ನನ್ನನ್ನು ಹೆದರಿಸೋದಕ್ಕೋಸ್ಕರ ಎಫ್ I R ಹಾಕಿದ್ರೆ ನಾನು ಯಾವುದೇ ಕಾರಣಕ್ಕೆ ಹೆದರೋ ಮನುಷ್ಯ ಅಲ್ಲ ಅಂತ ಹೇಳಿ.
ನನಗೆ ಅವರ ಪರ್ಸನಲ್ ವಿಚಾರ, ನಾನು ಇಂಟರ್ಫಿಯರ್ ಆಗೋದು ನನಗೂ ಸೂಕ್ತ ಅಲ್ಲ, ನನಗೂ ಗೊತ್ತಿಲ್ಲ. ನಾನು ಹೋಮ್ ಮಿನಿಸ್ಟರ್ ಅಲ್ಲ, ಹೋಮ್ ಮಿನಿಸ್ಟರ್ ಅಲ್ಲ. ಯಾವ ವಿಚಾರ ಕೂಡ ನನಗೆ ಗೊತ್ತಿಲ್ಲ. ನಾನು ಕೆಂಪಣ್ಣ ನಾವು ಮಾಡಿದಂತ ಭೂಮಿ ಪೂಜೆ, ಬೆಡ್ಗಳು ಅವು ಇವೆಲ್ಲ ನಾನು ಆಮೇಲೆ ಸಿ ಎಸ್ ಆರ್ ಕೆಲಸ ಮಾಡ್ತಿದ್ದೆ ಶಾಲೆಗಳು. ನನ್ನ ಅಚ್ಚುಮೆಚ್ಚಿನ ಪ್ರಾಜೆಕ್ಟ್ ಶಾಲೆಗಳನ್ನ ಸಿ ಎಸ್ ಆರ್ ಅಲ್ಲಿ ಮಾಡಿಬಿಟ್ಟು ಬಂದೆ. ಮೂರು ಕಡೆ ಪೂಜೆ ಮಾಡಿಬಿಟ್ಟು ಬಂದಿದ್ದೀನಿ. ಬೇರೆ ಭೂಮಿ ಪೂಜೆ ನನ್ನ ಇರಿಗೇಷನ್ ಡಿಪಾರ್ಟ್ಮೆಂಟ್ ಇಂದ ಸುಮಾರು ಒಂಬತ್ತು ಬ್ರಿಡ್ಜ್, ಅದರಲ್ಲಿ ಆರು ಬ್ರಿಡ್ಜ್ ನ ಭೂಮಿ ಪೂಜೆ ಮಾಡಿ ಬಂದಿದ್ದೇನೆ. ಅಷ್ಟು ಬಿಟ್ರೆ ಮಿಕ್ಕಿದ ಯಾವುದು ನನಗೆ ಗೊತ್ತಿಲ್ಲ,
ಕೆ ಸಿ ವೇಣುಗೋಪಾಲ್ ಏನೋ ಬರ್ತಿದ್ದಾರೆ ಅಂತ ಬೆಂಗಳೂರು ಕೆ ಸಿ ವೇಣುಗೋಪಾಲ್
ನನ್ಗೆ ಗೊತ್ತಿಲ್ಲ. ನನಗೆ ಯಾವ ಇನ್ಫಾರ್ಮೇಶನ್ ಇಲ್ಲ, ಯಾವ ಇನ್ಫಾರ್ಮೇಶನ್
ನವರಾತ್ರಿ ಬಳಿಕ ಏನೋ ಬರ್ತಾ ಇದ್ದಾರೆ.
ನನಗೆ ಯಾವ ಇನ್ಫಾರ್ಮೇಶನ್ ಇಲ್ಲ, ನನಗೆ ಗೊತ್ತಿಲ್ಲ.
ತಾವೇನಾದ್ರೂ ದೆಹಲಿ ಕಡೆಗೆ ಏನಾದ್ರು
ಸದ್ಯಕ್ಕೆ ಹೋಗುವಂತ ಅವಶ್ಯಕತೆ ಬಂದಿಲ್ಲ.
ಸರ್, ಜಾತಿ ಜನಗಣತಿ.
ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಮೀಟ್ ಮಾಡಿದ ತಕ್ಷಣ ಸ್ಪೆಕ್ಯುಲೇಷನ್ಸ್ ಗಳು ಜಾಸ್ತಿ ಆಗ್ತಿದೆ. ಕೆಲವು ಮಿನಿಸ್ಟರ್ಸ್ ಗಳು ಮೀಟ್ ಮಾಡಿದ್ದಾರೆ
ನಮ್ಮ ಪಾರ್ಟಿ ಲೀಡರ್ ನಮ್ಮ ಅಧ್ಯಕ್ಷರು ಭೇಟಿ ಮಾಡಿದಾಗ ಇನ್ಯಾರ ಅಧ್ಯಕ್ಷರು ಭೇಟಿ ಮಾಡ್ತಾರೆ? ಈಗ ನಾನ್ ನಿಮ್ಮನ್ನ ಭೇಟಿ ಮಾಡ್ದಂಗೆ ನಮಗೂ ನಿಮ್ಗೂ ಸಂಬಂಧ, ರಾಜಕಾರಣಿಗಳಿಗೂ ಪ್ರೆಸ್ ಅವ್ರಿಗೂ ಸಂಬಂಧ ಇರ್ತದೆ. ಆ ಥರ ನಮಗೂ ನಮ್ಮ ಅಧ್ಯಕ್ಷರು ಭೇಟಿ ಮಾಡಂತ ಒಂದು ಇರ್ತದೆ. ಈಗ ನಾನು ದೆಹಲಿಗೆ ಹೋದಾಗೆಲ್ಲ ನಾನು ನಮ್ಮ ಅಧ್ಯಕ್ಷರು ಭೇಟಿ ಮಾಡ್ತೀನಿ, ನಮ್ಮ ಲೀಡರ್ಗಳು ಭೇಟಿ ಮಾಡ್ತೀನಿ. ಈಗ ನೋಡಿ, ಹಳ್ಳಿಯಿಂದ ಬಂದವರೆಲ್ಲ ಈಗ ನನ್ ಭೇಟಿ ಮಾಡ್ತಾವ್ರೆ, ಹಳ್ಳಿಯಿಂದ ಬಂದವರೆಲ್ಲ ನನ್ ಭೇಟಿ ಮಾಡ್ತಾವ್ರೆ, ಹಳ್ಳಿಯಿಂದ ಬಂದವರು, ತಾಲೂಕಿಂದ ಬಂದವರೆಲ್ಲ ನನ್ ಭೇಟಿ ಮಾಡಿ ನನ್ ಭೇಟಿ ಮಾಡ್ದೆ ಇನ್ ಯಾರು ಭೇಟಿ ಮಾಡ್ತಾರೆ?
ನೀವು ಖರ್ಗೆ ಅವ್ರನ್ನ ಭೇಟಿ ಹೋಗ್ತೀರಾ ಅಂತ, ನೀವು ಖರ್ಗೆ ಅವ್ರನ್ನ ಭೇಟಿ ಹಾಕಿ
ನೋಡಪ್ಪ, ನಾನ್ ದಿನಾ ಭೇಟಿ ಮಾಡ್ತಾ ಇರ್ತೀನಿ. ದಿನಾ ವರದಿಗಳು ಇಲ್ಲೇನೇ ನಡೀತಾ ಇದೆ ಅವ್ರಿಗೂ ಹೋಗ್ತಾ ಇರ್ತದೆ. ನಮ್ಮ ಆಫೀಸಲ್ಲಿ ಹೇಳ್ಬಿಟ್ಟಿರ್ತೀವಿ, ಬೆಂಗಳೂರಲ್ಲಿ ಕಾಂಗ್ರೆಸ್ ಕಚೇರಿ, ರಾಜ್ಯದಲ್ಲಿ ಏನೇನಾಗುತ್ತದೆ ಎಲ್ಲ ಡೆಲ್ಲಿಗೆ ನಾವು ರಿಪೋರ್ಟ್ ಕಳಿಸ್ಲೇಬೇಕು. ಪೇಪರ್ ಏನ್ ಬರ್ತದೆ, ಮತ್ತೊಂದು ಬರ್ತದೆ, ಅವ್ರ ಹತ್ರನೂ ಒಂದು ಟೀಮ್ ಇದೆ, ಎಲ್ಲ ರಾಜ್ಯದಲ್ಲೂ ಕಲೆಕ್ಟ್ ಮಾಡ್ತಾ ಇರ್ತಾರೆ ಅವರು.
ನೀವು ಕೆಪಿಸಿಸಿ ಅಧ್ಯಕ್ಷರು ವರದಿಗಳನ್ನು ಕೊಡ್ತಾ ಇರ್ತೀರ ಸರ್?
ಯಾರು?
ಅಲ್ಲ, ನೀವು ಕೆಪಿಸಿಸಿ ಅಧ್ಯಕ್ಷರು ವರದಿಗಳನ್ನು ಕೊಡ್ತಾ,
ನಾನು ಅದಕ್ಕೊಂದು ಟೀಮೇ ಸಪ್ರೇಟ್ ಇದೆ, ರಿಸರ್ಚ್ ಟೀಮ್ ಅಂತ ಒಂದು ಟೀಮ್ ಇದೆ. ಅವರು ಆ ರಿಸರ್ಚ್ ಟೀಮ್ ಏನೇನು ಆಕ್ಟಿವಿಟೀಸ್ ಆಗ್ತದೆ ಅವ್ರು ರೆಗ್ಯುಲರ್ ಆಗಿ ಕಳಿಸ್ತಾ ಇರ್ತಾರೆ.
ಈ ರೀತಿ ಬೆಳವಣಿಗೆಗಳು ಸಂದೇಶ ಬೇರೆ ತರದ್ದು ಹೋಗಲ್ವಾ? ಬೇರೆ ರೀತಿಯ ಸಂದೇಶಗಳು ಹೋಗಲ್ವಾ?
ಸರ್.
ಈ ರೀತಿ ಸಭೆ ಭೇಟಿ, ಈ ರೀತಿ ಭೇಟಿ ಆಗುವಂಥದ್ದು, ಸಭೆಗಳು ನಡೆಸುವಂಥದ್ದು.
ನೇರ್ ನೇರವಾಗಿ.
ಬೆಂಗಳೂರಲ್ಲಿ ಇದ್ದಾಗ ಕ್ಲೋಸ್ ಡೋರ್ ಮೀಟಿಂಗ್ ಮಾಡ್ತಾರೆ, ಆಮೇಲೆ ದೆಹಲಿಗೆ ಹೋಗಿ ಭೇಟಿ ಆಗ್ತಾರೆ. ಇದು ಯಾವ ರೀತಿ ಸಂದೇಶ ಹೋಗುತ್ತೆ ಅಂತ?
ಅಪ್ಪ, ಯಾವ ಭೇಟಿನೂ ಪಕ್ಷದ ಕಾರ್ಯಕರ್ತರು, ministers, M L S, leader ಭೇಟಿ ಮಾಡೋದು ಸ್ವಾಭಾವಿಕ. ಅದ್ರಲ್ಲಿ ಯಾರು ತಪ್ಪಂತ ತಿಳ್ಕೊಳ್ಳೋಂತ ಅವಶ್ಯಕತೆ ಇಲ್ಲ.
ಸರ್, ಜಾತಿ ಜ
ನನ್ನ ನೂರಾರು ಜನ ಲೀಡರ್ಸ್ ಭೇಟಿ ಮಾಡ್ತಾರೆ, ಎಂ ಎಲ್ ಎಗಳು ಭೇಟಿ ಮಾಡ್ತಾರೆ, ಮಿನಿಸ್ಟರ್ ಭೇಟಿ ಮಾಡ್ತಾರೆ. ಅದಕ್ಕೆ ನಾವು ಅರ್ಥ ಮಾಡ್ಕೊಳಕ್ಕಾಗ್ತದ? ಒಂದೊಂದು ಪೊಲಿಟಿಕಲ್ ಪ್ರಾಬ್ಲಮ್ ಇರ್ತದೆ, ಅಡ್ಮಿನಿಸ್ಟ್ರೇಷನ್ ಪ್ರಾಬ್ಲಮ್ ಇರ್ತದೆ, ಡೆವಲಪ್ಮೆಂಟ್ ಪ್ರಾಬ್ಲಮ್ಸ್ ಇರ್ತದೆ, ಬಂದು ಭೇಟಿ ಮಾಡ್ತಾರೆ.
ಸರ್, ಜಾತಿ ಜನಗಣತಿದು.
ಸುದರ್ಶನ್ ಅವರು ಸುದರ್ಶನ್ ಅವರು ಒಂದು ವರದಿ ಕೊಡ್ತಿದ್ದಾರೆ, ಜಾತಿ ಜನಗಣತಿ ವರದಿ ಸರ್.
ಈಗ ಹೋಗ್ತಾ ಇದ್ದೀನಿ.